ಸೂಪರ್ ಆಗಿತ್ತು. ಎಲ್ಲ ಎಮೋಷನ್ಸ್ ಮಿಕ್ಸ್ ಇತ್ತು, ಕಾಮಿಡಿ ಇತ್ತು, ಆಕ್ಟಿಂಗ್ ಅಂತೂ ಸೂಪರ್. ನೆಕ್ಸ್ಟ್.
ನಮ್ಮ ಪೃಥ್ವಿ ಸರ್ ಆಕ್ಟಿಂಗ್ ಅವರೆಲ್ಲ ಹೇಗೆ ಆಕ್ಟ್ ಮಾಡಿದ್ದಾರೆ?
ಚೆನ್ನಾಗಿತ್ತು.
ಸಾಂಗ್ಗಳೆಲ್ಲ ಹೇಗೆ?
ಎಲ್ಲ.
ಸಿನಿಮಾ ಬಗ್ಗೆ ಒಂದೆರಡು ಮಾತು.
ತುಂಬ ಚೆನ್ನಾಗಿತ್ತು movie. Very well addressed and issue ಚೆನ್ನಾಗಿ ಅಡ್ರೆಸ್ ಮಾಡಿದ್ದಾರೆ. Hero heroine acting very super, ಚೆನ್ನಾಗಿದೆ.
ಅಮ್ಮ, ನೀವು?
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ನು ಎಲ್ಲ ತುಂಬ ಚೆನ್ನಾಗಿ. ಪ್ರೀತಿ ಅಂದರೆ ಏನು ಅನ್ನೋದನ್ನ ಪಿಕ್ಚರ್ ಇಲ್ಲೇ ಬಂದು ಥಿಯೇಟ್ರಲ್ಲಿ ಬಂದು ನೋಡಿದ್ರೇ ಅದು ಅರ್ಥ ಆಗೋದು. ನಾವು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದು ಇಪ್ಪತ್ತೇಳು ಜನ ಕರ್ಕೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ.
Thanks ಅಮ್ಮ.
ತುಂಬ ಚೆನ್ನಾಗಿದೆ ಪಿಕ್ಚರ್ ಅಂತೂ. ಪ್ರೀತಿ ಅಂದರೆ ಏನು ಅನ್ನೋದು ಈ ಪಿಕ್ಚರಿಂದ ಅರ್ಥ ಆಗುತ್ತೆ. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ, ಇನ್ನೂ ಜಾಸ್ತಿ ಬರೋಣ ಅಂತ. ಇಂಥ ಫಿಲ್ಮು ಮಾಡಿದ್ರೆ ಪ್ರತಿಯೊಬ್ಬರಿಗೂ ಹಿಂಟ್ ಆಗುತ್ತೆ, ಚೆನ್ನಾಗಿರುತ್ತೆ. ಪ್ರಪಂಚದಲ್ಲಿ ಲೋ ಬಿಟ್ಟು ಪ್ರಪಂಚದಲ್ಲಿ ಇನ್ನೇನು ಇಲ್ಲ ಅನ್ನೋದಕ್ಕೆ ಈ ಪಿಕ್ಚರೇ ಸಾಕ್ಷಿ.
ಚೆನ್ನಾಗಿದೆ, ಒಂಥರ ಎಂಟೈರ್ಲಿ ಡಿಫ್ರೆಂಟ್ ಮೂವಿ.
ಹಾಗೆ ನೀವು ಸೆಲ್ಫಿ ತಗೊಂತ ಸೆಲ್ಫಿ ತಗೊಂತ ಮಾತಾಡಿ, ಹೇಗಿತ್ತು ಸಿನಿಮಾ?
Super sir.
Super ಆಗಿತ್ತು. ನಿಮ್ಗೆ ಹೇಗೆ ಅನಿಸ್ತು?
ಎಲ್ಲರಿಗೂ ಹೇಳಿ ದಯವಿಟ್ಟು.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಲಾಸ್ಟ್.
ಸಾಂಗ್ಗಳೆಲ್ಲ ಹೇಗಿದೆ ನಮ್ಮ?
ಚೆನ್ನಾಗಿದೆ, ಪರವಾಗಿಲ್ಲ.
ಸರ್ ಹೇಗೆ act ಮಾಡಿದ್ದಾರೆ?
ಹಾ?
pruthvi ambar sir ಹೇಗೆ?
ಚೆನ್ನಾಗಿ ಮಾಡಿದ್ದಾರೆ, ಅದೇ ಹೇಳಿದೆ ಇವಾಗ, ಸೂಪರ್.
ಮ್ಯಾಮ್, ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿತ್ತು. ಹೀರೋಯಿನ್ ಆಕ್ಟಿಂಗ್ ತುಂಬಾ ಇಷ್ಟ.
ನಿಮ್ಗೆ ಬ್ರೋ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಮೇಡಮ್, ನಿಮ್ಗೆ?
ಪರ್ಫಾರ್ಮೆನ್ಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಟಾಪಿಕ್ ವಾಸ್ ವೆರಿ ಸೆನ್ಸಿಟಿವ್, ಒಂಥರ about mental disorder, and it brings out empathy in audience. ನಮಗೂ ಗೊತ್ತಾಗುತ್ತೆ that everything is not madness, there are different kinds of mental conditions. ಆ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. Very well done, and I really hope it succeeds well, and we are very happy with. I like the movie a lot. Thank you.
ತುಂಬ ಚೆನ್ನಾಗಿತ್ತು. Mixed emotions, conclusion was very good. Yeah.
Story wise?
ಎಲ್ಲ ಸೂಪರ್, ಎಲ್ಲ ಸೂಪರ್.
ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
Ten out of ten.
ಹೇಗೆ ಅನಿಸ್ತು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಒಂಥರ ಫೀಲ್ ಗುಡ್ ಮೂವಿ, ಎಲ್ಲ ನೋಡ್ಬೋದು. ಓಕೆ, ವರ್ತಿ.
ಓಕೆ ಬ್ರೋ, ಒಂದು ನಿಮಿಷ, ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿತ್ತು, ಚೆನ್ನಾಗಿದೆ.
ಓಕೆ, ಆಮೇಲೆ?
ಹೀರೋಯಿನ್ ಚೆನ್ನಾಗಿದೆ, ಹೀರೋಯಿನ್ ಹೀರೋಯಿನ್ ಸೂಪರ್ ಆಗಿದ್ದಾರೆ. ಚೆನ್ನಾಗಿದೆ ಫಿಲಮು, ಬಂದು ನೋಡಿ ಎಲ್ಲರೂ.
ಏನು ಇಷ್ಟ ಆಯ್ತಮ್ಮ ಸ್ಟೋರಿ ವೈಸ್?
ಏನು ಇಷ್ಟ ಆಯಿತು ಅಂತಲ್ಲ, ಆ ಸಬ್ಜೆಕ್ಟ್ ತೊಗೊಂಡೋಗಿರೋದು ಚೆನ್ನಾಗಿದೆ, ಹೇಳಿರೋ ರೀತಿ ಚೆನ್ನಾಗಿದೆ.
ಅಮ್ಮ?
ಚೆನ್ನಾಗಿದೆ. ಅಂದರೆ ಆ ಥರ ಡಿಸೀಸ್ ಇರೋರ ಜೊತೆ ಹೆಂಗೆ ಜೀವನ ಮಾಡೋರು, ಯಾವ ಥರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು ಅಂತ ಚೆನ್ನಾಗಿ ತೋರಿಸಿದ್ದಾರೆ.
ತುಂಬ ಅಂದ್ರೆ ಪೃಥ್ವಿ ಅಂಬರ್
ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಆ ಮೂರು ಪಾರ್ಟ್, ಆ ಹುಡುಗಿ ಮೂರು ಇದು ಮಾಡಬೇಕಲ್ಲ, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಷ್ಟ
ನೋಡ್ಬೋದಾ? ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದಾ?
ಹಾಂ.